ವಿಧಾನಸಭೆ ಮುಗೀತು, ಸರ್ಕಾರ ಒಂದು ವರ್ಷ ಆಯಿತು ಸರ್ಕಾರಕ್ಕೆ. ಲೋಕಸಭಾ ಚುನಾವಣೆಯ ಫಲಿತಾಂಶಕ್ಕೆ ಇಡೀ ದೇಶವೇ ಕಾತರವಾಗಿದೆ. ಏಳನೇ ಹಂತದ ಮತದಾನ ಕೂಡ ಬಾಕಿ ಇದೆ. ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಏನಾಗುತ್ತೆ? ಬಿಜೆಪಿ ಜೆ ಡಿ ಎಸ್ ಮೈತ್ರಿಗೆ ಎಷ್ಟು ಸ್ಥಾನ, ಕಾಂಗ್ರೆಸ್ಗೆ ಎಷ್ಟು ಸ್ಥಾನ, ಕಾಂಗ್ರೆಸ್ನದ್ದೇ ಸರ್ಕಾರ, ಈ ಎಲ್ಲ ಲೆಕ್ಕಾಚಾರಗಳ ನಡುವೆ ಎರಡು ಫೇಸಲ್ಲಿ ವೋಟಿಂಗ್ ನಡೀತು. ಪ್ರಜ್ವಲ್ ರೇವಣ್ಣ ಪ್ರಕರಣ ಎನ್ ಡಿ ಎಗೆ ಏನಾದ್ರು ನೆಗೆಟಿವ್ ಆಯ್ತಾ ಕರ್ನಾಟಕದಲ್ಲಿ? ಸಾಕಷ್ಟು ಚರ್ಚೆಗಳು. ಇವೆಲ್ಲದರ ನಡುವೆ ಇದೀಗ ವಿಧಾನ ಪರಿಷತ್ನ ಹನ್ನೆರಡು ಸ್ಥಾನಗಳಿಗೆ ಜೂನ್ ತಿಂಗಳಲ್ಲಿ ಚುನಾವಣೆ ನಡೆಯುತ್ತೆ. ಆಕಾಂಕ್ಷಿಗಳ ಪಟ್ಟಿ ಜೋರಾಗೇ ಇದೆ. ಎಸ್ಪೆಷಲಿ ಮೈಸೂರು ಭಾಗದಲ್ಲೇ ಕಾಂಗ್ರೆಸ್ನಿಂದ ಆಕಾಂಕ್ಷಿಗಳು ಕ್ಯೂ ನಿಂತ್ಕೊಬಿಟ್ಟವ್ರೆ. ಆ ಕ್ಯೂ ಲಿಸ್ಟಲ್ಲಿ ಮೊದಲ ಸ್ಥಾನದಲ್ಲಿ ನಿಂತ್ಕೊಳ್ಳೋದು ಸಿ ಎಂ siddaramaiah ಅವರ ಪುತ್ರ ಡಾಕ್ಟರ್ ಯತೀಂದ್ರ siddaramaiah. siddaramaiah ಅವ್ರಿಗೆ ಎಲ್ಲವೂ ಗೊತ್ತಿದೆ, ಹೈಕಮಾಂಡೇ ಹೇಳಿತ್ತಂತೆ, ನಿಮ್ಮ ಮಗ ವಿಧಾನಸಭಾ ಚುನಾವಣೆಯಲ್ಲಿ ನಿಮಗೆ ತ್ಯಾಗ ಮಾಡಲಿ ವರ್ಣ ಕ್ಷೇತ್ರವನ್ನ, ಆ ನಂತರದಲ್ಲಿ ಅವ್ರಿಗೆ ಎಂ ಎಲ್ ಸಿ ಮಾಡ್ತೀವಿ ಅಂತ. ಇದೇ ಕಾರಣಕ್ಕಾಗಿ ಲೋಕಸಭಾ ಚುನಾವಣೆಯ ಅಖಾಡಕ್ಕೆ ಯತೀಂದ್ರ ಅವರನ್ನ siddaramaiah ಅವರು ಕರ್ಕೊಂಡ್ಬರ್ಲಿಲ್ಲ. ಇದೀಗ siddaramaiah ಅವರ ವಿಚಾರವನ್ನು ಹೇಳಿದ್ದಾರೆ, ಹೈಕಮಾಂಡ್ ಮಾತು ಕೊಟ್ಟಿದೆ ನೋಡ್ಬೇಕು ಅಂತ. ಸಚಿವರಾದಂಥ ಮಹಾದೇವ್ ಪ್ರಸಾದ್ ಅವರು ಹೇಳ್ತಾರೆ, ಹೈಕಮಾಂಡ್ ಈಗಲೂ ಏನ್ ಹೇಳುತ್ತೋ ಅದನ್ನು ಯತೀಂದ್ರ ಕೇಳ್ತಾರೆ ಅಂತ. ಆದ್ರೆ siddaramaiah ಅವರು ಪರೋಕ್ಷವಾಗಿ ಲಾಬಿಯನ್ನ ನಡೆಸಿದ್ದಾರೆ, ಹೈಕಮಾಂಡ್ ಕಡೆ ಬೊಟ್ಟು ಮಾಡಿದ್ದಾರೆ, ಎಲ್ಲವೂ ನಡೀತಿರುವಂಥ ಚರ್ಚೆ. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷಕ್ಕಾಗಿ ಹೋರಾಡದಂಥವ್ರು ಅಥವಾ ಪಕ್ಷಕ್ಕಾಗಿ ದುಡಿದವರು ಅಂದ್ರೆ siddaramaiah ಅವ್ರ ಮಗ ಸೋತ್ ಬಿಟ್ರೆ ಅನ್ನೋ ಭಯ ಇತ್ತು. ಲಕ್ಷ್ಮಣ್ ಅವರಿಗೆ ಅವಕಾಶ ಕೊಟ್ಟರು. ಫಲಿತಾಂಶ ಬಂದ ಮೇಲೆ ಗೊತ್ತಾಗುತ್ತೆ ಹಣೆ ಬರ. ಆದ್ರೆ ಈಗ ಅದ್ಯಾಕೆ ಪಕ್ಷದವರಿಗೆ ಸಿಕ್ ಅದ್ಯಾಕೆ siddaramaiah ಅವರ ಮಗನಿಗೆ ಸಿಗಬೇಕು ಅನ್ನೋ ಪ್ರಶ್ನೆಗಳನ್ನ ದಶಕಗಳಿಂದ ಕಾಂಗ್ರೆಸ್ಗಾಗಿ ದುಡಿದಂತ ಸಾಕಷ್ಟು ಜನ ಮೈಸೂರು ಭಾಗದಲ್ಲಿ ಪ್ರಶ್ನಿಸ್ತಾ ಇದ್ದಾರೆ. ಅದರಲ್ಲಿ ಹುಣಸೂರಿನ ಮಾಜಿ ಶಾಸಕ ಎಚ್ ಪಿ ಮಂಜುನಾಥ್ ಕೂಡ ಆಕಾಂಕ್ಷಿಯಾಗಿದ್ದಾರೆ. ಅವರ ಹೆಸರು ಕೂಡ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಮತ್ತೊಂದು ಕಡೆ ಅವರ ಸಹೋದರರ ಪತ್ನಿ ಕೆಪಿಸಿಸಿ ಮಹಿಳಾ ಘಟಕದ ಅಧ್ಯಕ್ಷ ಆಗಿರುವಂತಹ ಪುಷ್ಪಾ ಅಮರ್ನಾಥ್, ಮತ್ತೊಂದ್ ಕಡೆ ಕೆಪಿಸಿಸಿ ಮಹಿಳಾ ಘಟಕದ ಅಧ್ಯಕ್ಷ ಆಗಿರುವಂತಹ ಪುಷ್ಪಾ ಅಮರ್ನಾಥ್ ಅವರ ಹೆಸರು ಸಾಕಷ್ಟು ಸಲ ಕೇಳಿ ಬರ್ತಾ ಇದೆ. ಇಷ್ಟಕ್ಕೆ ಮುಗಿಯೋದಿಲ್ಲ. ಮೈಸೂರಿನಲ್ಲಿ ಕಾಂಗ್ರೆಸ್ಗೆ ಕಾಂಗ್ರೆಸ್ನಿಂದ ಪರಿಷತ್ಗೆ ಆಯ್ಕೆಯನ್ನ ಬಯಸುವ ಅಥವಾ ಅವಕಾಶವನ್ನ ಮಾಡಿಕೊಡಿ ಅಂತಿರುವಂತಹ ಲೆಕ್ಕಾಚಾರಗಳು. ಇನ್ನ ಕಾಂಗ್ರೆಸ್ ನಗರ ಜಿಲ್ಲಾ ಸಮಿತಿ ಅಧ್ಯಕ್ಷ ಆರ್ ಮೂರ್ತಿ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಪ್ರಾಧಿಕಾರದ ಉಪಾಧ್ಯಕ್ಷ ಸೂರಜ್ ಹೆಗಡೆ, ಮಾಜಿ ಮೇಯರ್ ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷ ಅಯೂಬ್ ಖಾನ್, ಮಾಜಿ ಮೇಯರ್ ನಾರಾಯಣ, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಎಸ್ ವಿ ಬಸವರಾಜ್ ಕೂಡ ಎಂ ಎಲ್ ಸಿ ಸೀಟ್ ಮೇಲೆ ಕಣ್ಣಿಟ್ಟವ್ರೆ. ಪಕ್ಷದ ವರಿಷ್ಠರಿಗೆ ತಮ್ಮ ಆಕಾಂಕ್ಷೆಯನ್ನು ತಿಳಿಸಿದ್ದಾರೆ ಅಂತ ಮೂಲಗಳು ತಿಳಿಸಿವೆ. ಇವೆಲ್ಲದರ ನಡುವೆ siddaramaiah ಬೆಂಬಲಿಗರು ಮಾತ್ರ ಯಾರಿಗೆ ಜೈ ಅಂತಾರೆ ಅಂತ ಗೊತ್ತಿಲ್ಲ, ಯತೀಂದ್ರ ಅವ್ರಿಗೆ ಜೈ ಅಂತಾರೆ ಅನ್ನೋ ಚರ್ಚೆಗಳು.
ಇನ್ನು ಕಾಂಗ್ರೆಸ್ ಒಂದ್ ಕಡೆ ಆದ್ರೆ ಬಿಜೆಪಿಯಿಂದ ವಿಭಾಗ ಪ್ರಭಾರಿ ಮೈ ವಿ ರವಿಶಂಕರ್ ಅವ್ರನ್ನ ಆಯ್ಕೆ ಮಾಡಬೇಕು ಅಂತ ಕೆಲ ಕಾರ್ಯಕರ್ತರು ಕೂಡ ಒತ್ತಡವನ್ನ ಹೇರ್ತಾ ಇದ್ದಾರೆ. ಪುಷ್ಪಾ ಅಮರ್ನಾಥ್ ಅವರು, ಡಾಕ್ಟರ್ ಬಿ ಜೆ ವಿಜಯ್ ಕುಮಾರ್ ಜೊತೆಯಲ್ಲಿ ಮೈ ವಿ ರವಿಶಂಕರ್ ಎಲ್ಲರೂ ಕೂಡ ನಾವು ಪಕ್ಷಕ್ಕಾಗಿ ದುಡ್ದಿದ್ದೀವಿ, ಪಕ್ಷಕ್ಕಾಗಿ ದುಡ್ದಿದ್ದೀವಿ ಅಂತ. ವಿಜಯ್ ಕುಮಾರ್ ಪರವಾಗಿ ಅದಾಗಲೇ ಸಭೆಗಳು ಕೂಡ ನಡೀತಿದೆ. ಲಕ್ಷ್ಮಣ ಅವರ ಬದಲು ವಿಜಯ್ ಕುಮಾರ್ ಅವರಿಗೆ ಟಿಕೆಟ್ ಸಿಗುತ್ತೆ ಅನ್ನೋ ಚರ್ಚೆಗಳು ಕೂಡ ಸಾಕಷ್ಟು ನಡೆದಿತ್ತು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ. ಇನ್ನ ದಲಿತ ಕೋಟಾದಲ್ಲಿ ಮಹಿಳೆಯಾಗಿ ನಾನು ಪ್ರಬಲ ಆಕಾಂಕ್ಷಿ ಅಂತ ಪುಷ್ಪಾ ಅಮರ್ನಾಥ್ ಹೇಳ್ಕೊತಾ ಇದ್ದಾರೆ. ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಕೂಡ ಟಿಕೆಟ್ ಅನ್ನ ಕೇಳ್ತಾ ಇದ್ರು ಚಾಮರಾಜನಗರದಿಂದ. ಈ ಎಲ್ಲಾ ಲೆಕ್ಕಾಚಾರಗಳ ನಡುವೆ ಯಾರಿಗೆ ಹೈಕಮಾಂಡ್ ಅಥವಾ ಎ ಐ ಸಿ ಸಿ ಅಥವಾ ಕೆ ಪಿ ಸಿ ಸಿಯ ಮಣೆ ಅನ್ನೋದು ಸಾಕಷ್ಟು ಚರ್ಚೆ ಆಗ್ತಿರುವಂಥ ವಿಚಾರ. ಒಟ್ನಲ್ಲಿ ಒಟ್ನಲ್ಲಿ ಏನು ಜೂನ್ ತಿಂಗಳಲ್ಲಿ ಪರಿಷತ್ನ ಹನ್ನೆರಡು ಸ್ಥಾನಗಳಿಗೆ ನಡೆಯುತ್ತೆ ಚುನಾವಣೆ. ಅದರಲ್ಲಿ ಮೈಸೂರು ಭಾಗದಲ್ಲಿ ಸಿ ಎಂ siddaramaiah ಪುತ್ರ ಯತೀಂದ್ರ ಅವರು ಸೇರಿದಂತೆ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಎಂಥವ್ರಿಗೆ ಅವಕಾಶ ಸಿಗಬೇಕು? ಅಧಿಕಾರದಲ್ಲಿರುವವರ ಕುಟುಂಬಸ್ಥರಿಗ ಅಥವಾ ಕ ಪಕ್ಷಕ್ಕಾಗಿ ದುಡಿದ ಕಾರ್ಯಕರ್ತರಿಗ? ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ. ಧನ್ಯವಾದಗಳು.